ಹಾಯ್ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ಸ್ನೇಹಿತರೆ, ಇವತ್ತು ತುಮಕೂರಿನಿಂದ ಒಂದು ಹುಂಜ ಮಾರಾಟ ಮಾಡಕತ್ತಾರ ಅಣ್ಣವರು. ಹುಂಜ ಮಾತ್ರ ತುಂಬ ಅಂದರೆ ತುಂಬಾ ಚೆನ್ನಾಗೈತಿ. ಇದ್ರ ಬಗ್ಗೆ ಹೇಳ್ತೀನಿ, ರೇಟು ಮತ್ತು ಏಜು, ತೂಕ ಎಲ್ಲ ಹೇಳ್ತಾರೆ ಅಣ್ಣವರು. ಅದರೆಲ್ಲ ಹೇಳ್ತೀನಿ. ಅದಕ್ಕೂ ಮುಂಚೆ ನೀವೇನಾದರೂ ನಮ್ಮ ಯೂಟ್ಯೂಬ್ ಚಾನಲ್ನ ಮೊದಲನೇ ಸಲ ನೋಡೋರಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ವಿಡಿಯೋಕ್ಕೆ ಒಂದು ಲೈಕ್ನ ಮಾಡಿ. ಯಾವುದೇ ರೀತಿ ಕೋಳಿ ಹುಂಜ ಮಾರಬೇಕು ಅಥವಾ ತೊಗೋಬೇಕಂದ್ರೆ ಸ್ಕ್ರೀನ್ ಮೇಲೆ ನಮ್ಮ ವಾಟ್ಸಪ್ ನಂಬರ್ ಇರುತ್ತೆ, ಆ ನಂಬರ್ಗೆ ಫೋಟೋ ಅಥವಾ ವೀಡಿಯೋ ಕಳಿಸ್ಬೋದು. ಬೇಗ ಮಾರಾಟ ಮಾಡಲು ನಾವು ಸಹಾಯ ಮಾಡುತ್ತೇವೆ. ಯಾವುದೇ ಚಾರ್ಜಸ್ ಇರೋದಿಲ್ಲ, ಫ್ರೀಯಾಗಿಯೇ ನಿಮ್ಮ ಕೋಳಿ ಹುಂಜ ಮಾರಾಟ ಮಾಡಿಕೊಡಿಸ್ತೀವಿ. ಸ್ನೇಹಿತರೆ, ಬರ್ರಿ, ಇವತ್ತು ನೋಡಿರಿ, ಒಂದು ಡೇಗೆ ಕಲರ್ ಹುಂಜ ಅಣ್ಣವರು ಮಾರಾಟ ಮಾಡಕತ್ತಾರ. ಕ್ವಾಲಿಟಿ ಅಂತೂ ಸೂಪರ್ ಆಗೈತಿ. ಇನ್ನು ಇದರ ಹೈಟ್ ವಿಷಯ ಬಂದರೆ ಸುಮಾರು 23, 24 ಇರ್ಬೋದು. ಡಬಲ್ ಬಾಡಿ ಹುಂಜ ಬಂದುಬಿಟ್ಟು ಡಬಲ್ ಬಾಡಿ. ತೂಕ ಬಂದು ಸುಮಾರು 4ರಿಂದ 5 ಕೆಜಿ ಇರ್ಬೋದು. ಏಜ್ ಬಂದುಬಿಟ್ಟು 1 ವರ್ಷ ಮೇಲೆ ಅಂತ ಹೇಳಿದ್ದಾರೆ. ಯಾರಾದರೂ ಬ್ರೀಡಿಂಗ್ಗೆ ಬೇಕಿದ್ದರೆ ತೊಗೋಬೋದು. ತುಂಬ ಅಂದರೆ ತುಂಬಾ ಚೆನ್ನಾಗೈತಿ. ಇನ್ನು ಇದರ ರೇಟ್ ಬಂದುಬಿಟ್ಟು ಅಣ್ಣವರು 6,000 ಅಂತ ಹೇಳಿದ್ದಾರೆ, 6,000 ಅಂತೆ. ಯಾರಾದರೂ ನೋಡಿರಿ, ಬೇಕಿದ್ದವ್ರು ತೊಗೊಳ್ರಿ. ಇವರ ಅಡ್ರೆಸ್ ಬಂದುಬಿಟ್ಟು ತುಮಕೂರು ಡಿಸ್ಟಿಕ್ಕು, ತುರುಕೇರೆ ಊರಂತ ಹೇಳಿದ್ದಾರೆ. ಯಾರಾದರೂ ಬೇಕಿದ್ದವರು ಕಾಲ್ ಮಾಡಿರಿ. ಅವರ ಮೊಬೈಲ್ ನಂಬರ್ ಬಂದುಬಿಟ್ಟು ಟೈಟಲಲ್ಲಿರುತ್ತೆ. ನಿಮಗೆ ಡೆಲಿವರಿ ಕೊಡಲ್ವಂತೆ, ನೀವೇ ಹೋಗಿ ನೋಡಿ ತೊಗೊಂಬರ್ಬೇಕು ಅಂತ ಹೇಳಿದ್ದಾರೆ ನೋಡಿ. ಯಾರಾದರೂ.